JH Kannada stories ಈ ಚಾನೆಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ರಾಜಕುಮಾರ ಒಂದು ಅಗಸನ ಮಗಳನ್ನು ಪ್ರೀತಿಸುತ್ತಾನೆ, ಮುಂದೇನಾಗುತ್ತದೆ ಎಂಬುದು ಈ ಕಥೆಯಲ್ಲಿದೆ. ಇದು ಒಂದು ರೀತಿಯ ಭಾವನಾತ್ಮಕ ಕತೆ, ಹಾಗಾಗಿ ನೀವು ಪೂರ್ತಿಯಾಗಿ ನೋಡಿ. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಇಂಟ್ರೆಸ್ಟಿಂಗ್ ಕತೆ. ರಾಜಕುಮಾರ ಒಂದು ದಿನ ಬೇಟೆಗೆಂದು ಕಾಡಿಗೆ ಹೋಗುತ್ತಾನೆ. ಅಲ್ಲಿ ಕಾಡಿನಲ್ಲಿ ಸುತ್ತಾಡುತ್ತಾ ಅವನು ಅಲ್ಲಿಯೇ ಸಮೀಪವಿರುವ ಒಂದು ಹಳ್ಳಿಗೆ ಹೋಗುತ್ತಾನೆ. ಆ ಹಳ್ಳಿಯ ನದಿಯ ದಡದಲ್ಲಿ ಅಗಸ ಮತ್ತು ತುಂಬ ಜನರು ಬಟ್ಟೆಯನ್ನು ಒಗೆಯುತ್ತಿದ್ದರು. ಅಲ್ಲಿ ಒಂದು ಸ್ತ್ರೀ ಕೂಡ ತುಂಬ ಸುಂದರವಾಗಿ ನಯನ ಮನೋಹರವಾಗಿ ಕಂಡಳು. ಅವಳು ತುಂಬ ಸುಂದರವಾಗಿದ್ದಳು. ಅವಳು ಅಗಸನ ಮಗಳಾಗಿದ್ದಳು. ಅವಳನ್ನು ನೋಡಿದ ರಾಜಕುಮಾರನಿಗೆ ತಾನು ಮದುವೆಯಾದರೆ ಈಕೆಯನ್ನೇ ಎಂದು ದೃಢವಾಗಿ ಅವನು ಸಂಕಲ್ಪ ಮಾಡುತ್ತಾನೆ. ಹಾಗೆಯೇ ಒಂದು ದಿನ ಮಹಾರಾಜರ ಬಳಿ ಬಂದು ಅವನು ಹೇಳುತ್ತಾನೆ. ಆದರೆ ಮೊದಲು ಮಹಾರಾಜರು ಅದನ್ನು ಒಪ್ಪಿಕೊಳ್ಳುವುದಿಲ್ಲ, ಏಕೆಂದರೆ ಅವಳು ಅಗಸನ ಮಗಳಾಗಿದ್ದಳು. ಹಾಗಾಗಿ ಆದರೂ ಕೂಡ ಇವನು ಮದುವೆಯಾದರೆ ಅವಳನ್ನೇ ಎನ್ನುವ ಈ ಸೂಚನೆಯಿಂದ ಅರಸರು ಅದನ್ನು ಒಪ್ಪಿಕೊಳ್ಳುತ್ತಾರೆ. ಹಾಗೆಯೇ ರಾಜಕುಮಾರನು ಅಗಸನನ್ನು ಅರಮನೆಗೆ ಕರೆಸುತ್ತಾನೆ. ಅಲ್ಲಿ ಅವನು, ನಾನು ನಿಮ್ಮ ಮಗಳನ್ನು ಪ್ರೀತಿಸುತ್ತಿದ್ದೇನೆ, ಹಾಗಾಗಿ ನೀವು ಅವಳನ್ನು ನಮಗೆ ಮದುವೆ ಮಾಡಿಕೊಡಿ ಎಂದು ಕೇಳಿಕೊಳ್ಳುತ್ತಾನೆ. ಆದರೆ ಅಗಸನು ಅದಕ್ಕೆ ಒಪ್ಪಿಗೆ ಕೊಡುವುದಿಲ್ಲ, ಏಕೆಂದರೆ ಅವಳು ಶ್ರೀಮಂತರು, ನಾವು ಬಡವರು ಎಂದು. ಅದನ್ನು ಕೇಳಿದ ರಾಜಕುಮಾರಿಗೆ ತುಂಬ ಬೇಜಾರಾಗುತ್ತದೆ. ಅವರು ಪರಿಪರಿಯಾಗಿ ಅವರನ್ನು ಬೇಡಿಕೊಳ್ಳುತ್ತಾನೆ. ನಿಮ್ಮ ಮಗಳನ್ನು ನಾನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಭರವಸೆ ಕೊಡುತ್ತಾನೆ. ಆಗ ಅವರು ಅನಿವಾರ್ಯವಾಗಿ ಒಪ್ಪಿಕೊಳ್ಳುತ್ತಾರೆ. ಹಾಗೆಯೇ ಅವರು ಅಗಸನ ಮನೆಯ ಬಳಿ ಬರುತ್ತಾರೆ. ಆಗ ಅಲ್ಲಿ ಅರಸನ ಮಗಳು, ತಾನು ಮದುವೆಯಾಗಲು ಒಪ್ಪುತ್ತೇನೆ, ಆದರೆ ನನ್ನ ಮೂರು ಷರತ್ತುಗಳನ್ನು ಅವರು ಒಪ್ಪಿದರೆ ಮಾತ್ರ ನಾನು ಅವರನ್ನು ಮದುವೆಯಾಗುತ್ತೇನೆ ಎಂದು ಹೇಳುತ್ತಾಳೆ. ರಾಜಕುಮಾರ ಅದೇನೆಂದು ಪ್ರಶ್ನಿಸುತ್ತಾನೆ. ಪ್ರತ್ಯೇಕವಾಗಿ ಹೋಗಿ ಅವರಿಬ್ಬರು ಮಾತನಾಡಿಕೊಳ್ಳುತ್ತಾರೆ. ಅಲ್ಲಿ ಅಗಸನ ಮಗಳು ಹೇಳುತ್ತಾಳೆ, ಒಂದನೆಯ ಷರತ್ತು, ನೀವು ಯಾವಾಗಲೂ ನನ್ನನ್ನು ಪ್ರಶ್ನಿಸಬಾರದು. ಅದಕ್ಕೆ ರಾಜಕುಮಾರ ಆಗಲಿ ಎಂದು ಒಪ್ಪಿಕೊಳ್ಳುತ್ತಾರೆ. ಹಾಗೆಯೇ ಎರಡನೆಯ ಷರತ್ತು, ನೀವು ನನ್ನನ್ನು ಮುಟ್ಟಲು ಪ್ರಯತ್ನ ಮಾಡಬಾರದು, ಮತ್ತೆ ಯಾವುದೇ ರೀತಿ ನನ್ನನ್ನು ಮಾತನಾಡಿಸಬಾರದು ಎಂದು ಹೇಳುತ್ತಾಳೆ. ಅದಕ್ಕೂ ರಾಜಕುಮಾರ ಒಪ್ಪಿಕೊಳ್ಳುತ್ತಾನೆ. ಮದುವೆಯಾದ ಮೇಲೆ ಅವಳು ಸರಿ ಹೋಗುತ್ತಾಳೆಂದು ಅವನು ಭಾವಿಸುತ್ತಾನೆ.
ಹಾಗೆಯೇ ಮೂರನೆಯ ಷರತ್ತು, ನಾನು ಹಗಲಿನಲ್ಲಿ ರಾಜಮಹಲಿನಲ್ಲಿ ಇರುತ್ತೇನೆ, ಆದರೆ ನಾನು ರಾತ್ರಿಯಾಗುತ್ತಲೇ ನಾನು ನನ್ನ ಈ ಅಗಸನ ಮನೆಗೆ ಬರುತ್ತೇನೆ ಎಂದು ಹೇಳುತ್ತಾಳೆ. ರಾತ್ರಿ ನಾನು ಅರಮನೆಯಲ್ಲಿ ಇರುವುದಿಲ್ಲ ಎಂದು ಹೇಳುತ್ತಾಳೆ. ಆಗ ರಾಜಕುಮಾರನಿಗೆ ಇದೊಂದು ರೀತಿಯ ವಿಚಿತ್ರವಾದ ಷರತ್ತು ಎಂದುಕೊಂಡ. ಆದರೂ ಕೂಡ ಮುಂದೆ ಅವಳು ಅರಮನೆಯಲ್ಲಿ ಇರಬಹುದು, ಸರಿ ಹೋಗುತ್ತಾಳೆ ಮದುವೆಯ ನಂತರ ಎಂದುಕೊಂಡು ಅದಕ್ಕೂ ಕೂಡ ಅವನು ಒಪ್ಪಿಗೆಯನ್ನು ಕೊಡುತ್ತಾನೆ. ಏಕೆಂದರೆ ಅವನು ತುಂಬ ಅವಳನ್ನು ಪ್ರೀತಿಸುತ್ತಿದ್ದ. ಹಾಗೆಯೇ ಈ ಮೂರು ಷರತ್ತುಗಳಿಗೂ ಅವನು ಒಪ್ಪಿಗೆ ಕೊಟ್ಟ ಮೇಲೆ ಅಗಸನ ಅವಳನ್ನು ರಾಜಕುಮಾರನಿಗೆ ಮದುವೆ ಮಾಡಿಕೊಡುತ್ತಾರೆ. ಮದುವೆಯಾದ ಮೇಲೆ ಆ ಅಗಸನ ಮಗಳು ಅದೇ ರೀತಿ ವರ್ತಿಸುತ್ತಾಳೆ. ರಾತ್ರಿ ಎಲ್ಲಿಯೋ ಹೋಗುತ್ತಾಳೆ, ಆಮೇಲೆ ಬೆಳಗ್ಗೆ ಎದ್ದು ಮತ್ತೆ ಬರುತ್ತಾಳೆ. ಯಾವ ರೀತಿಯನ್ನು ರಾಜಕುಮಾರನ್ನು ಹತ್ತಿರ ಬರಲು ಬಿಡುತ್ತಿರಲಿಲ್ಲ. ಮತ್ತೆ ಅವನು ಯಾವುದೇ ಪ್ರಶ್ನೆಯನ್ನು ಕೇಳುವಂತಿರಲಿಲ್ಲ, ಏಕೆಂದರೆ ಅವನು ಅವಳಿಗೆ ಮಾತು ಕೊಟ್ಟಿದ್ದ ಆಗಲಿ ಎಂದು. ಹಾಗೆಯೇ ಇದೇ ರೀತಿ ಮುಂದುವರಿಯುತ್ತದೆ. ತುಂಬ ದಿನಗಳು ಕಳೆದು ಹೋಗುತ್ತದೆ. ಆದರೂ ಕೂಡ ಯಾವುದೇ ಬದಲಾವಣೆ ಈ ರಾಜಕುಮಾರಿಯಲ್ಲಿ ಆಗಲೇ ಇಲ್ಲ. ಆಗ ರಾಜಕುಮಾರನಿಗೆ ತುಂಬ ಚಿಂತೆಯಾಗುತ್ತದೆ. ಏನಿದು, ಇವಳು ಸರಿ ಹೋಗಬಹುದೆಂದು ನಾನು ಅಂದುಕೊಂಡಿದ್ದೇನಲ್ಲ, ಆದರೆ ಇವಳು ಸ್ವಲ್ಪ ಕೂಡ ಬದಲಾವಣೆ ಇವಳಲ್ಲಿ ಕಾಣಲೇ ಇಲ್ಲ. ಹೀಗೆ ಮುಂದುವರೆದರೆ ನಾನು ಇವಳ ಜೊತೆ ಪ್ರೀತಿಯನ್ನು ಹಂಚಿಕೊಳ್ಳುವುದು ಹೇಗೆ ಎಂದು ಯೋಚನೆ ಮಾಡತೊಡಗಿದ. ಇವಳು ಏಕೆ ಹೀಗೆ ಮಾಡುತ್ತಿದ್ದಾಳೆ ಎಂಬುದು ಅವನಿಗೆ ಒಂದು ಯಕ್ಷ ಪ್ರಶ್ನೆಯಾಗಿತ್ತು. ಹಾಗೆ ಅವನು ಅಗಸನ ಬಳಿ ಹೋಗಿ ಕೇಳುತ್ತಾನೆ. ಆದರೆ ಅವನು ಹೇಳುತ್ತಾನೆ, ಅವಳು ನನ್ನ ಸ್ವಂತ ಮಗಳಲ್ಲ, ಅವಳು ಇಲ್ಲಿ ಬಂದು ಸ್ವಲ್ಪ ದಿನ ಆಯಿತು ಅಷ್ಟೇ, ನಮ್ಮನ್ನು ದತ್ತು ಸ್ವೀಕಾರ ಮಾಡಿ ಎಂದು ಕೇಳಿಕೊಂಡಳು, ನಾವು ಅವಳನ್ನು ಮಗಳಾಗಿ ಸ್ವೀಕಾರ ಮಾಡಿದ್ದೇವೆ ಎಂದು ಹೇಳುತ್ತಾರೆ ಅಗಸ ದಂಪತಿಗಳು. ಹಾಗೆಯೇ ತುಂಬ ದಿನಗಳು ಅದೇ ರೀತಿ ನಡೆಯುತ್ತಿತ್ತು. ರಾತ್ರಿಯಾದ ತಕ್ಷಣ ಇವಳು ಎಲ್ಲಿಯೋ ಹೊರಡುತ್ತಿದ್ದಳು, ಆಮೇಲೆ ಮತ್ತೆ ಬೆಳಗಾದ ಮೇಲೆ ಮತ್ತೆ ಬರುತ್ತಿದ್ದಳು. ಹಗಲೆಲ್ಲ ರಾಜಭವನದಲ್ಲಿ ಇರುತ್ತಿದ್ದಳು. ಮತ್ತೆ ಯಾವುದೇ ಊಟ ಉಪಚಾರಗಳನ್ನು ಕೂಡ ಅವಳು ಅಲ್ಲಿ ಮಾಡುತ್ತಿರಲಿಲ್ಲ. ಹಾಗಾಗಿ ರಾಜನಿಗೆ ಇದೇನು ಸಮಸ್ಯೆ ಎಂದು ಕಂಡುಹಿಡಿಯಲು ಅವರಿಗೆ ಆಗಲೇ ಇಲ್ಲ. ಅಗಸನ ಮಗಳು ಏಕೆ ಈ ರೀತಿ ವರ್ತಿಸುತ್ತಾಳೆ ಎಂಬುದು ಅವನಿಗೆ ತಿಳಿದುಕೊಳ್ಳಬೇಕಾಗಿತ್ತು. ಹಾಗಾಗಿ ಒಂದು ಗುರುಗಳ ಬಳಿ ಅವರು ಬರುತ್ತಾರೆ. ಆದರೆ ಗುರುಗಳು ಅವಳ ಜಪ ತಪಗಳಲ್ಲಿ ಮಗ್ನವಾಗಿರುತ್ತಾರೆ. ಅವರು ತಪಸ್ಸಿನಲ್ಲಿ ನಿರತರಾಗಿದ್ದರು. ಹಾಗಾಗಿ ಈ ರಾಜಕುಮಾರ ಅಲ್ಲಿಯೇ ಇದ್ದು ಅವರ ಸೇವೆಯನ್ನು ಮಾಡತೊಡಗಿದ.
ಹಾಗೆಯೇ ಒಂದು ದಿನ ಅವರು ತಪಸ್ಸು ಮುಗಿದ ಮೇಲೆ ರಾಜಕುಮಾರನನ್ನು ಕರೆಸಿ, ನೀನು ನನ್ನ ಬಳಿ ಏನೋ ಕೇಳಲು ಬಂದಿರುವೆ ಅಲ್ಲವೇ, ಅದೇನೆಂದು ಹೇಳಬಹುದು ಎಂದು ಹೇಳುತ್ತಾರೆ. ಆಗ ರಾಜಕುಮಾರ ನಡೆದ ವಿಚಾರವನ್ನೆಲ್ಲ ಆ ಗುರುಗಳಿಗೆ ಹೇಳುತ್ತಾರೆ. ಆಗ ಅವರು ಒಂದು ಭಸ್ಮವನ್ನು ಕೊಡುತ್ತಾರೆ. ನೀನು ಈ ಭಸ್ಮವನ್ನು ಹಣೆಗೆ ಹಚ್ಚಿಕೊಂಡರೆ ನೀನು ಅದೃಶ್ಯನಾಗುತ್ತೀಯ, ನೀನು ಮತ್ತಾರಿಗೂ ಕಾಣುವುದಿಲ್ಲ. ಆಗ ನೀನು ಆ ರಾಜಕುಮಾರಿ ಎಲ್ಲಿ ಹೋಗುತ್ತಾಳೆ ಎಂದು ಕಂಡುಹಿಡಿಯಬಹುದು ಎಂದು ಆ ಒಂದು ಭಸ್ಮವನ್ನು ಮಂತ್ರಿಸಿ ಆ ರಾಜಕುಮಾರನಿಗೆ ಕೊಡುತ್ತಾರೆ. ಹಾಗೆಯೇ ಆ ಭಸ್ಮವನ್ನು ತೆಗೆದುಕೊಂಡು ರಾಜಕುಮಾರ ಅರಮನೆಗೆ ಹಿಂದಿರುಗುತ್ತಾನೆ. ಹಾಗೆಯೇ ಅಂದು ಕೂಡ ಆ ಅಗಸನ ಮಗಳು ರಾತ್ರಿಯಾಗುತ್ತಿದ್ದಂತೆ ಅರಮನೆಯಿಂದ ಹೊರಡುತ್ತಾಳೆ. ಹಾಗೆಯೇ ರಾಜಕುಮಾರ ತನ್ನ ಭಸ್ಮವನ್ನು ತನ್ನ ಹಣೆಗೆ ಇಟ್ಟುಕೊಂಡು ಅದೃಶ್ಯನಾಗಿ ಅವಳನ್ನು ಹಿಂಬಾಲಿಸುತ್ತಾನೆ. ರಾಜಕುಮಾರ ಹಿಂಬಾಲಿಸುತ್ತಿರುವುದು ಅವಳಿಗೆ ತಿಳಿಯುವುದಿಲ್ಲ. ಅವಳು ಅಗಸನ ಮನೆಗೆ ಹೋಗಿ ಅಲ್ಲಿ ಒಂದು ಕೋಣೆಯೊಳಗೆ ಹೋಗುತ್ತಾಳೆ. ಹಾಗೆಯೇ ರಾಜಕುಮಾರ ಕೂಡ ಅದೇ ಕೋಣೆಯೊಳಗೆ ಹೋಗುತ್ತಾನೆ. ಆ ಕೋಣೆ ಒಳಗೆ ಹೋಗುತ್ತಿದ್ದಂತೆ ಒಂದು ರೀತಿಯ ಅಲಂಕಾರವಾಗುತ್ತದೆ ಮತ್ತು ರಾಜನ ಅರಮನೆಗಿಂತ ಸುಂದರವಾದ ಕೋಣೆ ಅದಾಗುತ್ತದೆ. ಹಾಗೆಯೇ ಅವಳು ಇಂದ್ರಲೋಕಕ್ಕೆ ಹೋಗುತ್ತಾಳೆ. ಅಲ್ಲಿಂದ ಇದನ್ನು ನೋಡಿ ರಾಜಕುಮಾರನಿಗೆ ಆಶ್ಚರ್ಯವಾಗುತ್ತದೆ, ಇದೇಕೆ ಹೀಗೆ, ಇವಳು ಇಲ್ಲಿಗೆ ಹೇಗೆ ಬಂದಳು ಎಂದು. ಹಾಗೆಯೇ ಅವಳು ಅಲ್ಲಿ ನರ್ತಿಸತೊಡಗಿದಳು. ಅದರಿಂದ ರಾಜಕುಮಾರನಿಗೆ ಆಶ್ಚರ್ಯವಾಗುತ್ತದೆ. ಅಲ್ಲಿಂದ ಹಾಗೆಯೇ ಅವನು ಕೂಡ ಮರಳಿ ಮನೆಗೆ ಬರುತ್ತಾನೆ. ಈ ವಿಷಯ ಯಾರಿಗೂ ಹೇಳುವುದಿಲ್ಲ. ಬೆಳಗ್ಗೆ ಎದ್ದು ಆ ರಾಜಕುಮಾರಿ ಕೂಡ ಅಲ್ಲಿ ಬಂದಿರುತ್ತಾಳೆ. ರಾಜಕುಮಾರ ಹೇಳುತ್ತಾನೆ ಅವಳ ಸೇವಕಿಯ ಬಳಿ, ನಾನು ನಿನ್ನೆ ಒಂದು ಕನಸನ್ನು ಕಂಡೆ. ಈ ಅಗಸನ ಮಗಳು ಒಂದು ದೇವಲೋಕದ ಅಪ್ಸರೆ, ಇವಳು ಒಬ್ಬ ಸುಂದರವಾದ ನರ್ತಕಿಯಾಗಿದ್ದಳು ನನ್ನ ಕನಸಿನಲ್ಲಿ ಈ ಅಗಸನ ಮಗಳು ಎಂದು. ಆಗ ಅಗಸನ ಮಗಳಿಗೆ ಆಶ್ಚರ್ಯವಾಗುತ್ತದೆ, ಇವರಿಗೆ ತನ್ನ ವಿಚಾರ ಹೇಗೆ ತಿಳಿಯಿತು ಎಂದು. ಅವಳು ಗಲಿಬಿಲಿಗೊಳ್ಳುತ್ತಾಳೆ. ಹಾಗೆಯೇ ಅವಳು ಮೂರ್ಛೆ ತಪ್ಪುವ ಸ್ಥಿತಿಯಲ್ಲಿರುವಾಗ ಆ ರಾಜಕುಮಾರ ಅವಳನ್ನು ಹಿಡಿದುಕೊಳ್ಳುತ್ತಾನೆ. ಈ ರಾಜಕುಮಾರನಿಗೆ ತನ್ನ ವಿಷಯವೆಲ್ಲ ತಿಳಿಯಿತೆಂದು ಅಂದುಕೊಂಡು ತನ್ನ ಹಿಂದಿನ ರಹಸ್ಯವನ್ನು ಅವನಿಗೆ ತಿಳಿಸುತ್ತಾಳೆ. ನಾನು ದೇವಲೋಕದ ಅಪ್ಸರೆಯಾಗಿದ್ದೆ. ನನ್ನ ಒಂದು ತಪ್ಪಿಗಾಗಿ ಇಂದ್ರ ನನಗೆ ಶಾಪವನ್ನು ಕೊಟ್ಟಿದ್ದ. ನೀನು ಒಂದು ವರ್ಷ ಭೂಲೋಕದಲ್ಲಿ ಮಾನವಳಾಗಿ ಇರು, ಆಮೇಲೆ ನಿನ್ನ ಶಾಪ ಮುಕ್ತವಾಗುತ್ತದೆ. ಆ ಒಂದು ವರ್ಷದಲ್ಲಿ ನೀನು ಯಾವುದೇ ಪರಪುರುಷನೊಡನೆ ಮಾತನಾಡಬಾರದು, ಮತ್ತೆ ಅವನನ್ನು ಸ್ಪರ್ಶಿಸಬಾರದು, ಮತ್ತೆ ಭೂಲೋಕದಲ್ಲಿ ಯಾವುದೇ ಆಹಾರವನ್ನು ಸೇವಿಸಬಾರದು ಎಂದು.
ಹಾಗೆಯೇ ರಾತ್ರಿ ನೀನು ಇಲ್ಲಿ ಬಂದು ನರ್ತನೆ ಮಾಡಬೇಕು ಎಂದು ಹೇಳಿದ್ದರು. ಅದೇ ರೀತಿ ನಾನು ನಡೆದುಕೊಳ್ಳುತ್ತಿದ್ದೆ. ಆದರೆ ಈಗ ನೀವು ನನ್ನನ್ನು ಮುಟ್ಟಿದ್ದೀರಾ. ಹಾಗಾಗಿ ನನ್ನ ಈ ತಪಸ್ಸು ಪೂರ್ಣಗೊಂಡರೂ ನಾನು ಆ ದೇವಲೋಕಕ್ಕೆ ಇನ್ನು ಮುಂದೆ ನಾನು ಹೋಗುವಂತಿಲ್ಲ. ಹಾಗಾಗಿ ನಾನು ಇನ್ನು ಮಾನವ ಜನ್ಮದಲ್ಲೇ ಮುಂದುವರಿಯಬೇಕಿದೆ. ಮತ್ತೆ ನಾನು ನಿಮ್ಮ ಮಡದಿಯಾಗಿ ಇನ್ನು ಮುಂದೆ ಕೂಡ ನಾನು ನಿಮ್ಮೊಂದಿಗೆ ಬಾಳಲು ಇಚ್ಛಿಸುತ್ತೇನೆ ಎಂದು ಹೇಳುತ್ತಾಳೆ. ಆಗ ರಾಜಕುಮಾರನಿಗೆ ತುಂಬ ಸಂತೋಷವೆನಿಸುತ್ತದೆ, ತಾನು ಪ್ರೀತಿಸಿದ ಈ ರಾಜಕುಮಾರಿ ಇನ್ನು ಮುಂದೆ ತನ್ನ ಜೊತೆ ಇರುತ್ತಾಳೆಂದು. ಹಾಗೆಯೇ ಇವಳು ಅಗಸನ ಮಗಳಲ್ಲ, ದೇವಲೋಕದ ಅಪ್ಸರೆ ಎಂದು ಈ ವಿಷಯ ರಾಜ್ಯದ ಎಲ್ಲ ಕಡೆ ಹರಡುತ್ತದೆ. ಮಹಾರಾಜರಿಗೂ ಸಂತೋಷವಾಗುತ್ತದೆ, ಏಕೆಂದರೆ ಇವಳು ಅಗಸನ ಮಗಳಲ್ಲ, ದೇವಲೋಕದ ಕನ್ಯೆ ಎಂದು. ಹಾಗಾಗಿ ಇವರಿಬ್ಬರಿಗೂ ಮತ್ತೊಂದು ಸಾರಿ ಅದ್ಧೂರಿಯಾಗಿ ಮದುವೆ ಮಾಡಿ ರಾಜ್ಯದ ಜನತೆಗೆ ಒಳ್ಳೆಯ ಸಿಹಿ ಊಟವನ್ನು ಹಾಕಿಸುತ್ತಾರೆ. ಮುಂದೆ ಇವರು ಅನ್ಯೋನ್ಯವಾಗಿ ಬಾಳುತ್ತಾರೆ. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.